ಗುಂಡ್ಲುಪೇಟೆ ತಾಲೂಕಿನ ರಾಘವಪುರ, ಸಿದ್ದಯ್ಯನಪುರ ಹಾಗೂ ತೆರಕಣಾಂಬಿ ಹುಂಡಿ ಗ್ರಾಮಗಳಲ್ಲಿ ತಲಾ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪರಿಶಿಷ್ಟ ಜನಾಂಗ ವಾಸಿಸುವ ರಸ್ತೆಗಳ ಅಭಿವೃದ್ಧಿಗೆ ಎಸ್ಇಪಿ ಯೋಜನೆ ಅಡಿಯಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿಗೆ ಶಾಸಕ ಎಚ್ಎಂ ಗಣೇಶ್ ಪ್ರಸಾದ್ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಚಾಮುಲ್ ನಿರ್ದೇಶಕ ಎಚ್ಎಸ್ ನಂಜುಂಡಪ್ರಸಾದ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಬಸವರಾಜ್, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು, ಸದಸ್ಯರು, ಗ್ರಾಮದ ಮುಖಂಡರು, ಪಕ್ಷದ ಮುಖಂಡರು, ಕಾರ್ಯಕರ್ತರು, ಗ್ರಾಮಸ್ಥರು ಇತರರು ಭಾಗವಹಿಸಿದ್ದರು.
ಈ ದಿನ ನವೆಂಬರ್ ಇಪ್ಪತ್ತಾರನೇ ತಾರೀಕು ಸಂವಿಧಾನ ದಿನಾಚರಣೆಯನ್ನು ನಮ್ಮ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಈ ಸಂವಿಧಾನ ದಿನಾಚರಣೆ
ಈ ಕಡೆ ಬಂದ್ಬಿಡಿ ತಮ್ಮಳಪುರ ಸರ್.
ಅಡಿಯಲ್ಲಿ ಮುಖ್ಯಮಂತ್ರಿ ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪನವರು ಏನು ನಮ್ಮ ತಾಲೂಕಿನ ವಿಶೇಷವಾಗಿ ಅನುದಾನಗಳನ್ನ ಕೊಟ್ಟಿದ್ದಾರೆ. ಅದ್ರ ಮುಖಾಂತರ ಇವತ್ತು ರಾಘವಪುರದ ಗ್ರಾಮದಲ್ಲಿ ಇಪ್ಪತ್ತೈದು ಲಕ್ಷದ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೀವಿ. ವಿಶೇಷ ಏನಂದರೆ ಸಂವಿಧಾನದ ದಿನದಂದು ಇವತ್ತು ಚಾಲನೆ ಕೊಡ್ತಿದ್ದೀವಿ. ಜೊತೆಗೆ ಎಲ್ಲ ನಮ್ಮ ರಾಘವಪುರದ ಎಲ್ಲ ಹಿರಿಯ ಗ್ರಾಮಸ್ಥರು, ಯಜಮಾನರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷ ಗೋವಿಂದರವರು, ಉಪಾಧ್ಯಕ್ಷ ಸುಧಾಮಣಿಯವರು ಹಾಗೂ ಎಲ್ಲ ಪಂಚಾಯತಿ ಸದಸ್ಯರುಗಳು ಮತ್ತು ನಾಗೇಶ್ರವರು ಹಾಗೂ ಚಾಮುಲ್ ನಿರ್ದೇಶಕರು ನಂಜನ್ ಪ್ರಸಾದ್ರವರು, ಎಚ್ ಎನ್ ಬಸವರಾಜರವರು ಹಾಗೂ ಉಲ್ಲಾಸ್ರವರು, ರವಿರವರು ಹಾಗೂ ಇರ್ತಕ್ಕಂಥ ಎಲ್ಲ ಹಿರಿಯರೇ, ಕೆ ಯುವಕ ಮಿತ್ರರೇ ಹಾಗೂ ತಾಯಿಂದಿರೇ ಹಾಗೂ ಮಾಧ್ಯಮ ಮಿತ್ರರೇ, ಬಹುಶಃ ಇವತ್ತು ರಾಘವಪುರ ಅಂದರೆ ವಿಶೇಷವಾಗಿ ಶ್ರೀನಿವಾಸನ ಜ್ಞಾಪಿಸ್ಕೊಳ್ಳುವಂಥದ್ದು. ಯಾಕಂದರೆ ಒಂದು ಒಳ್ಳೆಯ ಈ ಭಾಗದಲ್ಲಿ ಒಂದು ಒಳ್ಳೆಯ ದಲಿತರ ಲೀಡರಾಗಿ ಈ ಭಾಗದ ಜನರ ಒಂದು ವಿಶ್ವಾಸನ ಗಳಿಸಿ, ಅದಕ್ಕೆ ಅಂದರೆ ಬಹುಶಃ ಇವತ್ತೇನು ನಮ್ಮ ಗುಂಡ್ಲುಪೇಟೆಯಲ್ಲಿ ರಾಜಕೀಯ ವಿದ್ಯಮಾನಗಳು ನಡೀತಿದೆ. ಶ್ರೀನಿವಾಸ್ ಅವರು ಇದ್ದಿದ್ರೆ ಅದಕ್ಕೆಲ್ಲ ಅವಕಾಶ ಕೊಡ್ತಿರ್ಲಿಲ್ಲ ಅಂತ ನಾನಾದರೂ ಭಾವಿಸ್ತೀನಿ. ಯಾಕಂದರೆ ಇವತ್ತು ಅವರ ಒಂದು ಗಟ್ಟಿ ನಿಲುವು ಮತ್ತು ಅವರ ಒಂದು ಸಂಘಟನೆಯ ಒಂದು ಶಕ್ತಿ ಇವತ್ತು ನಾವೆಲ್ಲ ಜ್ಞಾಪಿಸ್ಕೋಬೇಕು. ಜೊತೆಗೆ ಅವ್ರದ್ದೇ ಆದಂಥ ಒಂದು ನೇರ ನುಡಿಲಿ ಏನಿದೆ ಮನಸ್ಸಲ್ಲಿ ಇದ್ದ ಇದ್ದಿದ್ದಂಗೆ ಹೇಳ್ತಿದ್ದಂಥ ಒಬ್ಬ ವ್ಯಕ್ತಿ. ಅವರ ಆರೋಗ್ಯದ ಒಂದು ವೈಫಲ್ಯತೆಯಿಂದ ಇವತ್ತು ಅವರು ನಮ್ಮೆಲ್ಲ ಅಗಲಿದ್ದಾರೆ. ಆದರೂ ಕೂಡ ರಾಘವಪುರ ಅಂದಾಗ ಭವಿಷ್ಯ ಶ್ರೀನಿವಾಸನ ಜ್ಞಾಪಿಸ್ಕೋಬೇಕು. ಯಾಕಂದರೆ ಇಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಉಪಚುನಾವಣೆ ಆದಾಗ ನಮ್ಮ ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದಂಥ ಸಮಯದಲ್ಲಿ ಅವ್ರು ಇಲ್ಲಿ ಸೇರಿದಂಥ ಜನ ನೋಡಿ ಭಾರಿ ಖುಷಿ ಪಟ್ಟಿದ್ದನ್ನ ನಾವೆಲ್ಲ ಇವತ್ತಿಗೂ ಅದು ನನ್ನ ಕಣ್ಮುಂದೆ ಇದೆ. ಸೊ ಆ ಒಂದು ಉದ್ದೇಶದಿಂದ ಇವತ್ತು ನಾವು ಶ್ರೀನಿವಾಸ್ ಅವ್ರನ್ನ ಜ್ಞಾಪಿಸ್ಕೋಬೇಕು. ಜೊತೆಗೆ ಇವತ್ತು ಅವರ ಇಬ್ಬರು ಸುಪುತ್ರರಿಗೂ ನೀವೆಲ್ಲ ಗ್ರಾಮಸ್ಥರು ಸಹಕಾರ ಕೊಟ್ಟಿದ್ದೀರಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಶಕ್ತಿ ತುಂಬಬೇಕು. ಜೊತೆಗೆ ಅವರ ಸೋದರ ಉಲ್ಲಾಸ್ ಅವರು ಈ ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ಅವ್ರದ್ದೇ ಆದಂಥ ಕೆಲಸಗಳನ್ನ ಮಾಡಿದ್ದಾರೆ. ಅವ್ರಿಗೂ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ಹೀಗೆ ಇರಲಿ ಅಂತ ಹೇಳ್ತಾ, ಇವತ್ತೇನು ನಮ್ಮ ಎಸ್ ಸಿ ಪಿ ಅನುದಾನ ಅಡಿಯಲ್ಲಿ ಎರಡು ಕೋಟಿವರೆಗೂ ಕೆಲಸನ ಕಾಮಗಾರಿಗಳಿಗೆ ಶುರು ಚಾಲನೆ ಕೊಡ್ತಿದ್ದೀವಿ. ಇವತ್ತು ಆ ಹಂತವಾಗಿ ರಾಘವಪುರ ಮತ್ತು ಸಿದ್ದಯ್ಯನಪುರ ಹಾಗೂ ತರ್ಕ್ಷಾಂಬಿ ಉಂಡಿಲಿ ಇಪ್ಪತ್ತೈದು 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 ಕೊಟ್ಟು ಎಪ್ಪತ್ತೈದು ಲಕ್ಷದ ಕಾಮಗಾರಿಗೆ ಇವತ್ತು ಚಾಲನೆ ಕೊಡ್ತಿದ್ದೀವಿ. ಹೋದ ಸಲ ಹೋದ ವಾರ ಒಂದು ಮೂರು ಕಡೆ ಕೊಟ್ಟಿದ್ವಿ. ಇದು ಮುಂದುವರೆದ ಕಾಮಗಾರಿ ಅಂತ ಮಾಡ್ತಿದ್ದೀವಿ. ಜೊತೆಗೆ ಇವತ್ತು ಏನು ಮೇನ್ ರೋಡ್ ಇದೆ, ಅದನ್ನ ಮಾನ್ಯ ಸುನಿಲ್ ಬೋಸ್ ಅವರಿಗೆ ನಾನು ಮನವಿ ಮಾಡಿದ್ದೀನಿ. ಸಮಾಜ ಕಲ್ಯಾಣ ಇಲಾಖೆಯಿಂದ ನಾನು ವಿಶೇಷವಾಗಿ ನಮ್ಮ ತಾಲೂಕಿಗೆ ಒಂದು ಐದು ಕೋಟಿ ಅನುದಾನ ಕೊಡಿ, ಅದರಲ್ಲಿ ಮಿಕ್ಕಿರೋಂಥದ್ದು ಕಾಮಗಾರಿಗಳು ಮಾಡಬೇಕು ಅಂತ. ಅದು ಅನುಮೋದನೆ ಆದ ತಕ್ಷಣ ಈ ರಸ್ತೆಗೆ ಒಂದು ಒಂದು ಕೋಟಿವರೆಗೆ ಹಾಕಿಸಿ ಇದನ್ನ ಫುಲ್ಲು ಎಂಟ್ರೆನ್ಸಿಂದ ಇಲ್ಲಿವರೆಗೂ ಎಲ್ಲಿವರೆಗೂ ಹಾಳಾಗಿದೆ ಅಲ್ಲಿವರೆಗೂ ಮಾಡುವಂಥ ಅವಕಾಶನ ಖಂಡಿತವಾಗ್ಲೂ ಮಾಡ್ತೀನಿ. ಭವಿಷ್ಯ ಅದು ಈ ವಾರದಲ್ಲಿ ಆರ್ಥಿಕ ಇಲಾಖೆಯಿಂದ ಕ್ಲಿಯರ್ ಆದರೆ ಮಾಡೋಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತೇನು ಅಂಬೇಡ್ಕರ್ ಅವರ ರಚಿಸಿದಂಥ ಸಂವಿಧಾನದ ಒಂದು ದಿನಾನ ಆಚರಣೆ ಮಾಡ್ತೀವಿ. ಖಂಡಿತವಾಗ್ಲೂ ನಾವೆಲ್ಲರೂ ಇವತ್ತು ಅಂಬೇಡ್ಕರ್ ಅವ್ರನ್ನ ದಿನನಿತ್ಯ ನಮ್ಮ ಜೀವನದಲ್ಲಿ ಜ್ಞಾಪಿಸ್ಕೋಬೇಕಾದಂಥ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ. ಅದಕ್ಕೆ ಕಾರಣ ಅವರು ಮಾಡಿದಂಥ ಸಂವಿಧಾನನ ಇಡೀ ನಮ್ಮ ದೇಶ ಅಲ್ಲದೆ ಪ್ರಪಂಚ ಎಲ್ಲ ಒಪ್ಪಿರೋಂಥದ್ದು. ಹಾಗಾಗಿ ಇವತ್ತೇನು ಅವರ ನೇತೃತ್ವದಲ್ಲಿ ಸಂವಿಧಾನ ರಚನೆಯಾಗಿ ಇವತ್ತು ನಮ್ಮ ದೇಶ ಸುಭದ್ರವಾಗಿ ಸುರಕ್ಷಿತವಾಗಿದೆ. ಅದಕ್ಕೆ ನಾವೆಲ್ಲರೂ ಅಭಾರಿಯಾಗಿರಬೇಕು. ಜೊತೆಗೆ ಅವ್ರ ಬಗ್ಗೆ ಒಂದು ವಿಶೇಷವಾದ ಒಂದು ಕಾಳಜಿಯನ್ನು ವಹಿಸಬೇಕು. ಜೊತೆಗೆ ಇವತ್ತೇನು ಈಗ ತಾನೇ ನಾವು ಗುಂಡ್ಲುಪೇಟೆಯಲ್ಲೂ ಕೂಡ ಕಾರ್ಯಕ್ರಮನ ಉದ್ಘಾಟನೆ ಮಾಡಿ.